ಇತ್ತೀಚೆಗೆ ಈ ಶಕ್ತಿ ಯೋಜನೆ ಕುರಿತಾದಂತಹ ಡಿಸಿಎಂ DK Shivakumar ಅವರ ಹೇಳಿಕೆ ಬಿಜೆಪಿಗೆ ದೊಡ್ಡ ಅಸ್ತ್ರ ಆಗಿತ್ತು. ಬಳಿಕ ಶಕ್ತಿ ಯೋಜನೆಯಲ್ಲಿ ಯಾವುದೇ ಪರಿಶೀಲನೆ ಮಾಡೋದಿಲ್ಲ ಅಂತ ಹೇಳ್ಕೊಂಡ್ಬಿಟ್ಟು ಸ್ಪಷ್ಟನೆಯನ್ನ ಕೂಡ ಕೊಡಲಾಯಿತು. ಇದರ ನಡುವೆ ಮಾಜಿ ಪ್ರಧಾನಿ ದೇವೇಗೌಡರು ಮಹಿಳೆಯರಿಗೆ ನೀಡಿರುವಂತಹ ನೀಡ್ತಾ ಇರುವಂತಹ ಎರಡ್ ಸಾವಿರ ರೂಪಾಯಿ ಗ್ಯಾರಂಟಿ ಇದೆಯಲ್ಲ, ಅಂದ್ರೆ Gruhalakshmi, ಇದನ್ನ ಈಗ Channapatna ದ ಸುತ್ತಮುತ್ತಲ ಭಾಗದಲ್ಲಿ ಎಲೆಕ್ಷನ್ ಅಂತ ಎರಡು ತಿಂಗಳದ ಹಾಕಿದ್ದಾರೆ, ಹಳೆ ಬಹಳಷ್ಟು ಕಡೆ ಇದನ್ನ ಹಾಕ್ತಾ ಇಲ್ಲ, ಇದೇನ್ ಸದ್ಯದಲ್ಲೇ ಬಂದ್ ಮಾಡ್ತಾರೆ ಅಂತ ಹೇಳಿದರು. ಇದಕ್ಕೆ ಕೈ ನಾಯಕರು ಸಿಡಿದೆದ್ದಿದ್ದಾರೆ.
ಹದಿಮೂರನೇ ತಾರೀಕು ಚುನಾವಣೆ ಮುಗಿದ ಮೇಲೆ ಮತ್ತೆ ಅಲ್ಲಿಗೆ ಬಂದಾಗತ್ತೆ, ಕಾಸಿಲ್ಲ.
Gruhalakshmi ಗ್ಯಾರಂಟಿ ಬಂದ್ ಎಂದ ದೇವೇಗೌಡರು ಕೆರಳಿದ ಕೈಪಡೆ. ನವೆಂಬರ್ ಹದಿಮೂರರ ಬಳಿಕ Gruhalakshmi ಗ್ಯಾರಂಟಿ ಬಂದ್ ಆಗುತ್ತೆ ಅಂತ ದೇವೇಗೌಡರು ಚುನಾವಣಾ ಅಖಾಡದಲ್ಲಿ ಬಾಂಬ್ ಸಿಡಿಸಿದ್ರು. ಇದಕ್ಕೆ ತಿರುಗೇಟು ನೀಡಿರುವ ಡಿಸಿಎಂ ಡಿಕೆ ಗ್ಯಾರಂಟಿ ನಿಲ್ಲಿಸಲು ವಿಪಕ್ಷಗಳು ಯತ್ನಿಸುತ್ತಿವೆ, ಅದಕ್ಕೆ ದೇವೇಗೌಡರು ಹಾಗೆ ಹೇಳಿದ್ದಾರೆ, ಆದ್ರೆ ಅದು ಅವರ ಹಣೆಯಲ್ಲಿ ಬರೆದಿಲ್ಲ ಅಂತ ಹರಿಹಾಯ್ದಿದ್ದಾರೆ.
ನಾಡ್ದು ಹದಿಮೂರನೇ ತಾರೀಕು ಚುನಾವಣೆ ಮುಗಿದ ಮೇಲೆ ಮತ್ತೆ ಅಲ್ಲಿಗೆ ಬಂದಾಗತ್ತೆ, ಕಾಸಿಲ್ಲ. ಕುಮಾರಣ್ಣನ್ನ ಸೋಲ್ಸೋದಕ್ಕೆ ಕುಮಾರಣ್ಣನ ಪಂಚರತ್ನ ಕಾರ್ಯಕ್ರಮ, ಎಂತೆಂಥ ಕಾರ್ಯಕ್ರಮ, ಅದನ್ನ ಜನಗಳಿಗೆ ಮರೆಮಾಚಲಿಕ್ಕೆ ಐದು ಗ್ಯಾರಂಟಿಯೊಳಗೆ ಒಂದು ಗ್ಯಾರಂಟಿ ಆಗಲೇ ಕಸ್ಕೊಂಡು ಹೊರಟೋಗಿದೆ.
ಅದಕ್ಕೆ ಬಿಜೆಪಿಯವರು ಏನಾದ್ರು ಮಾಡಿ ನಮ್ಮ ಗ್ಯಾರಂಟಿಗಳನ್ನ ನಿಲ್ಲಿಸಬೇಕು ಅಂತ ಹೊರಟಿದ್ದಾರೆ. ಅದು ಎಚ್ಚರಿಕೆಯಿಂದ ನಮ್ಮ ಜನ ಇರಬೇಕು. ಅದನ್ನೇ ದೇವೇಗೌಡರು ಹೇಳಿದ್ದು, Gruhalakshmi ನಿಲ್ಲಿಸ್ತೀನಿ ಅಂತ. ಅವ್ರ ಹಣೆಯಲ್ಲಿ ಬರ್ದಿಲ್ಲ. ನಾವು ಕೊಡ್ತಾ ಇರೋದು ನಮ್ಮ ತಾಯಂದಿರಿಗೆ ಅವರ ಬದುಕು, ಮನೆ ಬದುಕು, ಸಂಸಾರ ಚೆನ್ನಾಗಿ ನಡೆಸಲಿ ಅಂತ ಕೊಡ್ತಾ ಇದೀವಿ. ಅದನ್ನ ತಪ್ಪಿಸ್ಬೇಕು ಅಂತ ಬಿಜೆಪಿ ಮತ್ತು N D A J D S ಅವರು ಹೊರಟಿದ್ದಾರೆ. ಹುಷಾರಾಗಿರ್ಬೇಕು.
ಇನ್ನು Siddaramaiah ಕೂಡ ದೇವೇಗೌಡರ ಹೇಳಿಕೆಗೆ ಗರಂ ಆಗಿದ್ದಾರೆ. ಅಷ್ಟೇ ಅಲ್ಲ, ಯಾವುದೇ ಗ್ಯಾರಂಟಿ ಯೋಜನೆಗಳನ್ನ ನಿಲ್ಲಿಸಲ್ಲ ಎಂದು ಸಾರಿ ಸಾರಿ ಹೇಳಿದ್ದಾರೆ.
ನಾನು ಮುಖ್ಯಮಂತ್ರಿ ಆಗಿರೋವರೆಗೆ, ನಮ್ಮ ಪಕ್ಷ ಅಧಿಕಾರದಲ್ಲಿರೋವರೆಗೆ, ಈ ಟರ್ಮ್ನಲ್ಲಿ ಇಪ್ಪತ್ತೆಂಟನೇ ಇಸ್ವಿವರೆಗೆ ನಾವು ಅಧಿಕಾರದಲ್ಲಿ ಇರ್ತೀವಿ. ಅಲ್ಲಿವರೆಗೆ ಯಾವುದೇ ಕಾರಣಕ್ಕೆ ಯಾವ ಗ್ಯಾರಂಟಿ ಯೋಜನೆಗಳನ್ನು ಕೂಡ ನಿಲ್ಸಲ್ಲ, ನಿಲ್ಸಲ್ಲ, ನಿಲ್ಸಲ್ಲ.
ಇನ್ನು Gruhalakshmi ನಿಲ್ಲಿಸುವ ಹೇಳಿಕೆ ಬೆನ್ನಲ್ಲೇ ಸಿಡಿದೆದ್ದಿರುವ ಕಾಂಗ್ರೆಸ್ ನಾಯಕರು ದೇವೇಗೌಡರ ವಿರುದ್ಧ ಹರಿಹಾಯ್ದಿದ್ದಾರೆ.
ದೇವೇಗೌಡರು ಅತ್ಯಂತ ಹಿರಿಯ ರಾಜಕಾರಣಿ, ಸ್ವಲ್ಪ ಮಾಹಿತಿ ಕೊರತೆ ಇರಬೇಕು ಅವ್ರಿಗೆ. ಎಲ್ಲರಿಗೂ ಕೂಡ ನಾವು ಎರಡ್ ಸಾವಿರ ರೂಪಾಯಿ ಹೆಣ್ಮಕ್ಳಿಗೆ ಕೊಡಬೇಕು, ಫ್ರೀಯಾಗಿ ಬಸ್ಸಲ್ಲಿ ಓಡಾಡಬೇಕು, ಹತ್ತು ಕೆ ಜಿ ಅಕ್ಕಿ ಕೊಡಬೇಕು ಅಂಥೇಳಿ ನಾವು ಕಾರ್ಯಕ್ರಮ ಕೊಡುವಾಗ ನಾವೆಲ್ಲರನ್ನೂ ಯೂನಿಫಾರ್ಮ್ ಆಗಿ ಕಾಣ್ತೀವಿ. ಯಾವ ಅದರಲ್ಲಿ ನಾವು ಅಪೀಸ್ಮೆಂಟ್ ಮಾಡುವಂಥ ಅಗತ್ಯನೂ ಇಲ್ಲ, ಮಾಡೋದು ಇಲ್ಲ.
ಮಹಿಳೆಯರಿಗೂ ಕೂಡ ಈ ಕಾರ್ಯಕ್ರಮ ಕೊಟ್ಟಿರ್ತಕ್ಕಂಥದ್ದು ಇವರಿಗೆ ಸಹಿಸೋಕ್ಕಾಗ್ತಿಲ್ಲ. ಮತ್ತು ಎಲ್ಲಿ ಮಹಿಳೆಯರು ಕಾಂಗ್ರೆಸ್ಸಿಗೆ ಮತ ಹಾಕ್ಬಿಡ್ತಾರೆ ಮೂರು ಕ್ಷೇತ್ರಗಳಲ್ಲಿ ಅಂತೇಳಿ ಇದನ್ನು ನಿಲ್ಲಿಸ್ಬಿಡ್ತಾರೆ ನಿಲ್ಲಿಸ್ಬಿಡ್ತಾರೆ ಅಂತ ಗೊಂದಲ ಸೃಷ್ಟಿ ಮಾಡೋದಕ್ಕೆ ಅವರು ಪ್ರಯತ್ನ ಮಾಡ್ತಾ ಇದ್ದಾರೆ.
ನೋಡ್ರಿ, ದೇವೇಗೌಡರಾಗ್ಲಿ, ಕುಮಾರಸ್ವಾಮಿ ಅವರಾಗ್ಲಿ ಅಥವಾ ಭಾರತೀಯ ಜನತಾ ಪಕ್ಷದವ್ರು ಯಾರೇ ಆಗ್ಲಿ, ಅವರಿಗೆ Gruhalakshmi ಯೋಜನೆ ಆಗ್ಲಿ, ನಮ್ಮ ಐದು ಗ್ಯಾರಂಟಿಗಳ ಬಗ್ಗೆ ಅವರಿಗೆ ಕಸಿವಿಸಿ ಆಗಿದೆ. ಅವರು ನೇರವಾಗಿ ಹೇಳಿ, ನೀವು ನಿಲ್ಸಿ ಅಂತ. ನಮ್ಮ ಗ್ಯಾರಂಟಿಗಳು ನಮ್ಮ ಸರ್ಕಾರ ಇರೋವರೆಗೂ ಯಾವುದೇ ಕಾರಣಕ್ಕೂ ಕೂಡ ನಿಲ್ಲಿಸುವಂತ ಪ್ರಶ್ನೆ ಇಲ್ಲ ಅಂತಕ್ಕಂಥದ್ದನ್ನ ಮಾನ್ಯ ಮುಖ್ಯಮಂತ್ರಿಗಳು ಹೇಳಿದ್ದಾರೆ, ಉಪಮುಖ್ಯಮಂತ್ರಿಗಳು ಹೇಳಿದ್ದಾರೆ, ನಮ್ಮ ಪಕ್ಷದ ರಾಷ್ಟ್ರೀಯ ಅಧ್ಯಕ್ಷರು, ನಮ್ಮ ನಾಯಕರಾದಂಥ ರಾಹುಲ್ ಗಾಂಧಿ ಅವರು ಕೂಡ ಸ್ಪಷ್ಟಪಡಿಸಿದ್ದಾರೆ.
ಹೀಗೆ Gruhalakshmi ಗ್ಯಾರಂಟಿ ವಿಚಾರವಾಗಿ ನಾಯಕರ ನಡುವೆ ಮಾತಿನ ಜಟಾಪಟಿಯೇ ನಡೆದಿದೆ. Bureau report, T V nine.